ವಕ್ಫ್ ತಿದ್ದುಪಡಿ ಕಾಯ್ದೆ ಹಿಂಪಡೆಯುವಂತೆ ಆಗ್ರಹಿಸಿ ಅಂಜುಮನ್ ಎ ಇಸ್ಲಾಂ Navalagund ಪ್ರತಿಭಟನೆ. ವಕ್ಫ್ ತಿದ್ದುಪಡಿ ಕಾಯ್ದೆ 2025ರ ವಿರುದ್ಧ ಅಂಜುಮನ್ ಎ ಇಸ್ಲಾಂ Navalagund ವತಿಯಿಂದ ತೀವ್ರ ಪ್ರತಿಭಟನೆಯನ್ನು ನಡೆಸಲಾಗಿದ್ದು, ಈ ಕಾಯ್ದೆ ಶರಿಯತ್ ಮತ್ತು ಸಂವಿಧಾನಕ್ಕೆ ವಿರುದ್ಧವಾಗಿದ್ದು ಮುಸ್ಲಿಂ ಧರ್ಮದ ಮೇಲೆ ಅನ್ಯಾಯವೆಂದು ಆರೋಪಿಸಿದರು. ತಹಸೀಲ್ದಾರರ ಮೂಲಕ ರಾಷ್ಟ್ರಪತಿಗಳಿಗೆ ಮತ್ತು ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿಯನ್ನು ಸಲ್ಲಿಸಲಾಗಿದ್ದು, ಕೇಂದ್ರ ಸರ್ಕಾರ ಈ ತಿದ್ದುಪಡಿಯ ಮೂಲಕ ವಕ್ಫ್ ಸಂಸ್ಥೆಗಳ ನಿರ್ವಹಣೆಗೆ ಮುಸ್ಲಿಮರಿಗೆ ಅವಕಾಶ ನೀಡದೆ ಇತರೆ ಸಮುದಾಯದವರನ್ನ ಸೇರಿಸಿ ಅಧಿಕಾರ ಹಿಡಿಯಲು ಯತ್ನಿಸುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಲಾಯಿತು. ತಿದ್ದುಪಡಿ ಹಿಂಪಡೆಯದಿದ್ದರೆ ತೀವ್ರ ಹೋರಾಟ ಮಾಡುವ ಎಚ್ಚರಿಕೆಯನ್ನ ನೀಡಲಾಗಿದ್ದು, ಇದೇ ವೇಳೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ವಿರುದ್ಧ ಧರ್ಮ ವಿರೋಧಿ ಹೇಳಿಕೆ ನೀಡಿದ ಆರೋಪ ಕೇಳಿಬಂದ ಹಿನ್ನೆಲೆಯಲ್ಲಿ ಅವರನ್ನು ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಿ ಕ್ರಮ ಕೈಗೊಳ್ಳಬೇಕೆಂದು ಮನವಿಯನ್ನ ಮಾಡಲಾಗಿದೆ. ಪ್ರತಿಭಟನೆಯಲ್ಲಿ ಅಂಜುಮನ್ ಅಧ್ಯಕ್ಷ ಅಲ್ಲಾಸಾಬ್ ಕಲಕುಟ್ರಿ ಸೇರಿದಂತೆ ಹಲವು ಸದಸ್ಯರು ಹಾಗೂ ಮುಸ್ಲಿಂ ಸಮುದಾಯದ ಪ್ರಮುಖರು, ಯುವಕರು ಮತ್ತು ಮಹಿಳೆಯರು ಕೂಡ ಭಾಗಿಯಾಗಿದ್ದರು. Bureau report Babajan Shirakol, Kannada Janashree news, Navalagund.
ಕೇಂದ್ರ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಮುಸಲ್ಮಾನರ ಹಕ್ಕಿನ ಬಂದ್ ಕರೋ, ಮುಸಲ್ಮಾನರ ಹಕ್ಕಿನ ಬಂದ್ ಕರೋ. हमारा हक, हमारा हक, हमारा हक।
ಕಾಯ್ದೆಗೆ 2025ರ ತಿದ್ದುಪಡಿಯನ್ನು ತಂದಿದ್ದು ಇರುತ್ತದೆ. ಇದರಿಂದ ಭಾರತೀಯ ಮುಸ್ಲಿಂ ಧರ್ಮಕ್ಕೆ ಘನಘೋರ ಅನ್ಯಾಯವಾಗುತ್ತದೆ. ಸದರ ಒಂದು ಧರ್ಮದ ವ್ಯವಸ್ಥೆಯ ನಿರ್ವಹಣೆಗೆ ಅದೇ ಧರ್ಮವನ್ನು ನಿಯಮಿಸಿ ನಿರ್ವಹಿಸುವುದು ಸಂವಿಧಾನಿಕ ಹಕ್ಕು ಮತ್ತು ನಿಯಮವಾಗಿದೆ. ಸದರ ಈಗಿನ ಕೇಂದ್ರ ಸರ್ಕಾರ ಚುಕ್ಕಾಣಿಯಲ್ಲಿ ಇರುವ ಪಕ್ಷಕ್ಕೆ ಮುಸ್ಲಿಮರ ಕೈಯಲ್ಲಿ ಅವರದೇ ಧರ್ಮ ಅಭಿವೃದ್ಧಿಯನ್ನು ನಿರ್ವಹಿಸಲು ಅಧಿಕಾರವನ್ನು ನೀಡಲು ಸಾಧ್ಯವಾಗುತ್ತಿಲ್ಲ ಮತ್ತು ಅಧಿಕಾರ ನೀಡಲು ಮಂಜೂರು ಮಾಡಿದಿರಿ. ಅದನ್ನ ರದ್ದುಪಡಿಸಲಿಲ್ಲ ಅಂದ್ರ ಇಡೀ ದೇಶಾದ್ಯಂತ ಇನ್ನೂ ಉಗ್ರವಾದ ಹೋರಾಟವನ್ನ ಅನಿವಾರ್ಯ ಕಾರಣಕ್ಕಾಗಿ ನಾವೇನೈತಿ ಹಮ್ಮಿಕೋಬೇಕಾಕೈತಿ. ಅದಕ್ಕೆ ಅವಕಾಶ ನೀಡಿದೇನೆ ಏನೈತಿ ಸಮಾಜದ ವೈಜ್ಞಾನಿಕರಿಂದ ಎಲ್ಲ ಸಲಹೆ ಸೂಚನೆಗಳನ್ನ ಪಡೆದ ಅದನ್ನ ರಾಷ್ಟ್ರಪತಿಗಳ ಏನೈತಿ ಪರಿಶೀಲನೆ ಮಾಡೋದ್ರ ಮುಖಾಂತರ ಆ ಒಂದು ವಕ್ಫ್ ಕಾಯ್ದೆಯನ್ನ ರದ್ದುಪಡಿಸಬೇಕು. ನಮ್ಮ ವಕ್ಫ್ ನಮ್ಮ ಹಕ್ಕು, ನಮಗೆ ನೀವು ಅದೇನೈತಿ ನೀಡಬೇಕು ಮರುಕಳಿಸಿ ಅಂತಕ್ಕಂಥ ಮಾತನ್ನ ಈ ಸಭೆ ಮುಖಾಂತರ ನಾಯನೀತಿ ಕೇಂದ್ರ ಸರ್ಕಾರಕ್ಕಾಗಿರ್ಬೋದು, ನಮ್ಮ ಗೌರವಾನ್ವಿತ ಪ್ರಥಮ ಪ್ರಜೆ ರಾಷ್ಟ್ರಪತಿಗಳಿಗೆ ಬಹಳ ವಿನಮ್ರತೆಯಿಂದ ವಿನಂತಿ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ನಮ್ಮ ಒಂದು ಸಮಾಜ ಬಹಳ ಹಿನ್ನೆಲೆಯಲ್ಲಿದೆ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಬಹಳ ಕುಗ್ತಾ ಇದೀವಿ. ನಿಮಗೆ ಎಷ್ಟು ಬದುಕಲಿಕ್ಕೆ ಈ ದೇಶದೊಳಗೆ ಹಕ್ಕೈತಿ, ನಮಗೂ ಅಷ್ಟೇ ಐತಿ. ಯಾಕಂದ್ರ ಪ್ರತಿಯೊಬ್ಬರ ಮ್ಯಾಗ ಸಂವಿಧಾನ ಲಾಗು ಆಕೈತಿ, ಪ್ರತಿಯೊಬ್ಬರಿಗೂ ಅವ್ರದೇ ಆದಂತ ಅಧಿಕಾರಗಳದಾವ, ನಿಯಮಗಳದಾವ, ಕಾನೂನುಗಳದಾವ. ಅದನ್ನ ಉಲ್ಲಂಘನೆ ಮಾಡಲಾರ್ದಂಗ ಪ್ರತಿಯೊಬ್ಬರಿಗೂ ಸಮಾನವಾಗಿ ಕಾಣ್ರಿ. ಸಮಬಾಳು ಸಮಪಾಲು ಏನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ವಾಕ್ಯದೊಳಗೆ ಹಾದಿ ಹಾಕೊಟ್ಟಿದಾರ. ನಮಗೆಲ್ಲರಿಗೂ ಬದುಕಲಿಕ್ಕೆ ದಯಮಾಡಿ ಅವಕಾಶ ಮಾಡಿಕೊಡ್ರಿ. ಯಾವುದೇ ಸಮಾಜಕ್ಕೆ, ಯಾವುದೇ ಧರ್ಮಕ್ಕೆ ಗುರಿ ಮಾಡಲಾರ್ದಂಗ ನೀವೇನು ಒಂದ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಶಿಕ್ಷಣ, ಆರೋಗ್ಯ, ಅಭಿವೃದ್ಧಿ ಇದ್ರ ಬಗ್ಗೆ ನೀವು ಹೆಚ್ಚಿನ ಗಮನ ಕೊಟ್ಟ ದೇಶ ಅಭಿವೃದ್ಧಿ ಅತ್ತ ಒಯ್ಯುವಂತ ಕೆಲಸ ಮಾಡ್ರಿ. ಅದಕ್ಕೆ ನಾವು ಎಲ್ಲರೂ ಸಹಕಾರ ನೀಡ್ತೀವಿ. ಈ ರೀತಿ ಒಂದು ಕೀಳ ಮಟ್ಟದ ಒಂದು ರಾಜಕೀಯವನ್ನ ದಯಮಾಡಿ ಮಾಡಕ್ ಹೋಗ್ಬೇಡಿ. ಅದಕ್ಕೆ ಏನೈತಲ್ಲ, ತಮ್ಮಲ್ಲಿ ಎಲ್ಲರಲ್ಲೂ ವಿನಂತಿ ಮಾಡ್ತೇವೆ. ಅದೇ ರೀತಿ ವಿಶೇಷವಾಗಿ ಏನೈತಿ, ಈ ಒಂದು ಹೋರಾಟದೊಳಗ ಸಮಾಜದ
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree YouTube channel ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.